ಬಿ ಟಿ ವಿ ಚಾನಲ್ ಬಂದು ನಂದು ಕಿತ್ಕೊಳ್ರಿ ಶಾನ. ನಂದು ಏನು ಕಿತ್ಕೊಳಕ್ಕಲ್ಲ, ನನ್ನ ಅಲ್ಲಾಡ್ಸೋಕ್ಕಾಗಲ್ಲ. ಬೇವರ್ಸಿಗಳ ತಂದು ಥೂ. ಕಿತ್ಕೊಬನ್ನಿ ನಂದು ಏನಾದರೂ. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆ thank you so much. ಹಾಗೇನೆ ಈ ಏಟರ್ಸ್ ಏಟರ್ಸ್ಗಳ ಇಷ್ಟು ದಿವಸದಿಂದ ನೀವು ಕೆಟ್ಟದ್ದು ಮಾಡಿದ್ರಿ, ಏನ್ರಿ ಕಿತ್ಕೊಂಡ್ರಿ? ನಂದು ಶಾನು ಕಿತ್ಕೊಳಕ್ಕಾಗಲಿಲ್ಲ. ಹಾಗೇನೆ ಯಾರೇ ಬಂದರು ಏನೇ ಮಾಡಿದ್ರು ನಂದೊಂದು ಶಾನು ಕಿತ್ಕೊಳಕ್ಕಾಗಲ್ಲ. ಬೇವರ್ಸಿಗಳ ಕಚಡ ನನ್ನ ಮಕ್ಕಳ, ಥೂ ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀವೇನೇ ಸರ್ಕಸ್ ಮಾಡಿದ್ರು ಕೂಡ ಈ ಜನ್ಮ ಅಲ್ಲ, ಇನ್ನೊಂದು ಜನ್ಮದಲ್ಲೂ ಕೂಡ ಇನ್ನೊಂದು ಜನ್ಮದಲ್ಲೂ ನೀವು ನನ್ನ ರೇಂಜಿಗೆ ಬರೋಕ್ಕಾಗಲ್ಲ. ಉರ್ಕೊತಾನೆ ಇರಬೇಕು ಬೇವರ್ಸಿಗಳ, ಉರ್ಕೊತಾನೇ ಇರಿ. ಗಲೀಜು ನೀವೆಲ್ಲ, ಗಲೀಜು. ಇನ್ನೊಂದು ಜನ್ಮದಲ್ಲೂ ನೀವು ನನ್ನ ರೇಂಜಿಗೆ ಬರೋಕ್ಕಾಗಲ್ಲ. ನನ್ನ ಕಾಲು ಫೀಟು ಧೂಳಿನ ಸಮಾನ ನೀವು. B T V B T V bucket channel bucket channel prove ಆಗೋಯ್ತು. ಗೈಸ್, ಏನು ಗೊತ್ತಾ, ನನಗೆ ಒಂದು ಲೈವ್ ಫೋಟೋಶೂಟ್ ಇರುತ್ತೆ ಅಂತ ಹೇಳಿ ನನ್ನ ಕರೆದಿದ್ರು ಲಾಸ್ಟ್ ಟೈಮು. ನಾನು ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಸೊ ಅದಕ್ಕೆ ಈ channel B T V channel ಅವರು ಏನು ಮಾಡ್ತಿದ್ದಾರೆ ಅಂದರೆ ನನ್ನ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ. ಸೋನುಗೌಡ ಅವರ ಫ್ಯಾನ್ಸ್ ಕೈಲಿ ಬೈಕ, ಹೇ ನನಗೇನು ಅಂತ ಕರ್ಮ, ಅವನ ಅಮ್ಮ ಇಲ್ಲಿಗೆ ಇಲ್ಲಿಗೆ ಸಮ ಅವರೆಲ್ಲ ಆಯಿತಾ. ನನಗೂ ಫ್ಯಾನ್ಸ್ ಇದ್ದಾರೆ ಗುರು, ಅವಳು ಯಾವಳಾಗಿರಲಿ ಯಾವನೇ ಆಗಿರಲಿ. ಬಕೆಟ್ ಚಾನಲ್, ಥೂ ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಇವಾಗ ದರ್ಶನ್ ಅವ್ರು ಬೈದಿರೋದೇ ಸರಿ ಅನಿಸ್ತಿದೆ ನಿಮಗೆ. ಬರೀ ಬಿ ಟಿ ವಿ ಚಾನಲ್ಗೆ ಮಾತ್ರ ಹೇಳ್ತಾ ಇರೋದು, ಬೇರೆ ಯಾರಿಗೂ ಅಲ್ಲ. ಬಕೆಟ್ ಚಾನಲ್ ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಬಿ ಟಿ ವಿ ಚಾನಲ್ ಬಂದು ನಂದು ಕಿತ್ಕೊಳ್ರಿ ಶಾನ. ನಂದು ಏನು ಕಿತ್ಕೊಳಕ್ಕಲ್ಲ, ನನ್ನ ಅಲ್ಲಾಡ್ಸೋಕ್ಕಾಗಲ್ಲ. ಬೇವರ್ಸಿಗಳ ತಂದು ಥೂ. ಕಿತ್ಕೊಬನ್ನಿ ನಂದು ಏನಾದರೂ. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆ thank you so much. ಹಾಗೇನೆ ಈ ಏಟರ್ಸ್ ಏಟರ್ಸ್ಗಳ ಇಷ್ಟು ದಿವಸದಿಂದ ನೀವು ಕೆಟ್ಟದ್ದು ಮಾಡಿದ್ರಿ, ಏನ್ರಿ ಕಿತ್ಕೊಂಡ್ರಿ?
ನಂದು ಶಾನು ಕಿತ್ಕೊಳಕ್ಕಾಗಲಿಲ್ಲ. ಹಾಗೇನೆ ಯಾರೇ ಬಂದರು ಏನೇ ಮಾಡಿದ್ರು ನಂದೊಂದು ಶಾನು ಕಿತ್ಕೊಳಕ್ಕಾಗಲ್ಲ. ಬೇವರ್ಸಿಗಳ ಕಚಡ ನನ್ನ ಮಕ್ಕಳ, ಥೂ ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀವೇನೇ ಸರ್ಕಸ್ ಮಾಡಿದ್ರು ಕೂಡ ಈ ಜನ್ಮ ಅಲ್ಲ, ಇನ್ನೊಂದು ಜನ್ಮದಲ್ಲೂ ಕೂಡ, ಇನ್ನೊಂದು ಜನ್ಮದಲ್ಲೂ ನೀವು ನನ್ನ ರೇಂಜಿಗೆ ಬರೋಕ್ಕಾಗಲ್ಲ. ಉರ್ಕೊತಾನೆ ಇರಬೇಕು ಬೇವರ್ಸಿಗಳ, ಉರ್ಕೊತಾನೇ ಇರಿ. ಗಲೀಜು ನೀವೆಲ್ಲ, ಗಲೀಜು. ಇನ್ನೊಂದು ಜನ್ಮದಲ್ಲೂ ನೀವು ನನ್ನ ರೇಂಜಿಗೆ ಬರೋಕ್ಕಾಗಲ್ಲ. ನನ್ನ ಕಾಲು ಫೀಟು ಧೂಳಿನ ಸಮಾನ ನೀವು. B T V B T V bucket channel bucket channel prove ಆಗೋಯ್ತು ಗೈಸ್. ಏನು ಗೊತ್ತಾ, ನನಗೆ ಒಂದು ಲೈವ್ ಫೋಟೋಶೂಟ್ ಇರುತ್ತೆ ಅಂತ ಹೇಳಿ ನನ್ನ ಕರೆದಿದ್ರು ಲಾಸ್ಟ್ ಟೈಮು. ನಾನು ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಸೊ ಅದಕ್ಕೆ ಈ channel B T V channel ಅವರು ಏನು ಮಾಡ್ತಿದ್ದಾರೆ ಅಂದರೆ ನನ್ನ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ. ಸೋನುಗೌಡ ಅವರ ಫ್ಯಾನ್ಸ್ ಕೈಲಿ ಬೈಕ, ಹೇ ನನಗೇನು ಅಂತ ಕರ್ಮ, ಅವನ ಅಮ್ಮನ್ ಇಲ್ಲಿಗೆ ಇಲ್ಲಿಗೆ ಸಮ ಅವರೆಲ್ಲ ಆಯಿತಾ. ನನಗೂ ಫ್ಯಾನ್ಸ್ ಇದ್ದಾರೆ ಗುರು, ಅವಳು ಯಾವಳಾಗಿರಲಿ ಯಾವನೇ ಆಗಿರಲಿ. ಬಕೆಟ್ ಚಾನಲ್, ಥೂ ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಇವಾಗ ದರ್ಶನ್ ಅವ್ರು ಬೈದಿರೋದೇ ಸರಿ ಅನಿಸ್ತಿದೆ ನಿಮಗೆ. ಬರೀ ಬಿ ಟಿ ವಿ ಚಾನಲ್ಗೆ ಮಾತ್ರ ಹೇಳ್ತಾ ಇರೋದು, ಬೇರೆ ಯಾರಿಗೂ ಅಲ್ಲ. ಬಕೆಟ್ ಚಾನಲ್, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯೋ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.